ದ್ವಿತೀಯ ಪಿ ಯು ಸಿ ವ್ಯವಹಾರ ಅಧ್ಯಯನ ಒಂದು, ಎರಡು, ನಾಲ್ಕು, ಎಂಟು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇಂಗ್ಲೀಷ್ ಮತ್ತು ಕನ್ನಡ ಮೀಡಿಯಂ. ಇಲ್ಲಿ ನೋಡಿ, ಒಂದು ಇಂಪಾರ್ಟೆಂಟ್ ನೋಟಿಸ್ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಈ ಒಂದು ವರ್ಷ ಕೆಲವೊಂದಿಷ್ಟು ಚಾಪ್ಟರನ್ನು ರೆಡ್ಯೂಸ್ ಮಾಡಿದ್ದಾರೆ. ಆ ಚಾಪ್ಟರ್ ಮೇಲೆ ನೀವು ಯಾವುದೇ ಕ್ವಶನನ್ನು ಓದಬೇಡಿ. ಆ ಚಾಪ್ಟರ್ನ ಆ ಚಾಪ್ಟರ್ನ ಕ್ವಶನ್ಸ್ ಬಿಟ್ಟು ಓದಿ. ಇಲ್ಲಿ ನಾನು ತೋರಿಸ್ತಾ ಹೋಗ್ತಾ ಇದ್ದೇನೆ. ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ. ಇವನಿಷ್ಟು ಓದ್ತಾ ಹೋಗಿ, ಇವನ್ನೆಲ್ಲ ನೋಡ್ತಾ ಹೋಗಿ. ಇವೆಲ್ಲ ಒಂದು ಅಂಕದ ಪ್ರಶ್ನೆ. ಇದು ಸಹ B S E Bombay Stock Exchange ಕೇಳಿದ್ದಾರೆ. ವಿಡಿಯೋನ ಕೊನೆದಂಗ ನೋಡಿ. ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡ್ತಾ ಹೋಗಿ. ವಿತ್ ಆನ್ಸರ್ ಕೂಡ ಇದೆ ನೋಡಿ. ಈಗ ಫೋರ್ ಮಾರ್ಕ್ಸ್ ಕ್ವೆಶನನ್ನು ನೋಡ್ತಾ ಇದೀವಿ ನಾವು ಇವಾಗ. ಈಗ ಚಾಪ್ಟರ್ನ ರೆಡ್ಯೂಸ್ ಮಾಡಿದ್ದಾರೆ. ಆ ಚಾಪ್ಟರ್ನ ಕ್ವೆಶನ್ಸ್ ಬಿಟ್ಟು ಓದಿ. ನಾನು ಹೇಳ್ತಾ ಇರೋದು ಅಷ್ಟೇ. ನಾನು ಎಲ್ಲ ಕ್ವಶನನ್ನು ಕೊಡ್ತಾ ಇದ್ದೇನೆ. ಜಸ್ಟ್ ನೀವು ಮಾಡಬೇಕಾಗಿರೋದು ವಿಷಯ, ಆ ಚಾಪ್ಟರ್ನ ರೆಡ್ಯೂಸ್ ಮಾಡಿದ್ದಾರೆ, ಆ ಚಾಪ್ಟರ್ನ ಬಿಟ್ಟು ಓದಿ. ಇವು ಎಂಟು ಅಂಕದ ಪ್ರಶ್ನೆ. ಈಗ ಒಂದು ಅಂಕದ ಪ್ರಶ್ನೆ ನೋಡಿದ್ವಿ, ನಾಲ್ಕು ಅಂಕದ ಪ್ರಶ್ನೆ ನೋಡಿದ್ವಿ, ಎರಡು ಅಂಕದ ಪ್ರಶ್ನೆ ನೋಡಿದ್ವಿ. ಇದು ಎಂಟು ಅಂಕದ ಪ್ರಶ್ನೆ ನೋಡ್ತಾ ಹೋಗಿ. ಇಂಗ್ಲೀಷ್ ಮೀಡಿಯಮ್ನ ಏನಪ್ಪ ಅದು ಆನ್ಸರ್ನ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೀನಿ. ಈ ಎರಡು ಅಂಕದ ಪ್ರಶ್ನೆ ನಿರ್ವಹಣೆ ವ್ಯಾಖ್ಯಾನ ಯಾವ ಚಾಪ್ಟರ್ನ ರೆಡ್ಯೂಸ್ ಮಾಡಿದರೆ ದಯವಿಟ್ಟು ಆ ಆ ಚಾಪ್ಟರ್ ಮೇಲೆ ಇರ್ತಕ್ಕಂಥ ಕ್ವಶನ್ಸನ್ನು ತೆಗೆದ್ಬಿಡಿ. ಯಾಕಂದರೆ ಟೈಮ್ ಇರಲಿಲ್ಲ. ಸೊ ಹೀಗಾಗಿ ನಾನು ಅವನ್ನ ಟೈಪ್ ಮಾಡಿಲ್ಲ, ಅವನ್ನ ರೆಡ್ಯೂಸ್ ಮಾಡಿಲ್ಲ ಅಷ್ಟೇ. ಸೊ ಹೀಗಾಗಿ ಆ್ಯಸ್ it is ಕೊಡ್ತಾ ಇದ್ದೇನೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ಆ ಚಾಪ್ಟರ್ನ ಬಿಟ್ಟು ಓದ್ಕೊಂಬಿಡಿ. ಇವಿಷ್ಟು ಇಂಪಾರ್ಟೆಂಟ್. ಈಗ ಇಂಗ್ಲೀಷ್ ಮೀಡಿಯಮನ್ನು ನೋಡೋಣ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ನೋಡ್ತಾ ಇರಿ. ಹಾಗೆ ಇವತ್ತು ಪೇಪರ್, ನಾಳೆ ಎಕ್ಸಾಮ್ ಈಸಿಯಾಗಿರುತ್ತೆ, ಏನೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಯಾವ ಕ್ವಶನ್ ಕೊಡ್ತಾ ಇದ್ದೇನೆ ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ ನೋಡಿ. What are the function of S S E B? ಇವು ಫೋರ್ ಮಾರ್ಕ್ಸ್ ಕ್ವಶನ್. ಯಾವ ಚಾಪ್ಟರ್ನ ರೆಡ್ಯೂಸ್ ಮಾಡಿದ್ದಾರೆ, you have to read apart from that syllabus. ಆ ಸಿಲೆಬಸ್ಸನ್ನು ಹೊರತುಪಡಿಸಿ ಓದಿ ಅಷ್ಟೇ. ಯಾವುದನ್ನು ರೆಡ್ಯೂಸ್ ಮಾಡಿದ್ದಾರೆ. What is the plan state of type? State the type. Explain the control steps. These are very important questions for you guys. You have to read these questions.
These are questions definitely come in your tomorrow's exam. There is no need to worry about. Just read it. Eight mark questions. Okay, just read it. ಆ ಡಿಲೀಟೆಡ್ ಸಿಲೆಬಸ್ ಚಾಪ್ಟರ್ ಮೇಲಿರ್ತಕ್ಕಂಥ ಕ್ವೆಶನ್ಸನ್ನು ಬಿಡಿ. ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೇನೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ. ಇದರ ಉತ್ತರ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ಎಂಟು ಅಂಕದ ಪ್ರಶ್ನೆ, ಒನ್ ಟು ಫೋರ್ ಏಯ್ಟ್ ಮಾರ್ಕ್ಸ್ದು ಉತ್ತರವನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೇನೆ. ದಯವಿಟ್ಟು ಟೆಲಿಗ್ರಾಮ್ ಚಾನಲಲ್ಲಿದೆ, ಜಾ ಚಾನಲನ್ನು ಜಾಯ್ನ್ ಆಗಿ ಅಲ್ಲೆಲ್ಲ ಕ್ವೆಶನ್ಸನ್ನು ನೀವು ಹೋಗಿ ತಗೊಳ್ಳಿ. ಫೋರ್ ಮಾರ್ಕ್ಸ್ ಕ್ವೆಶನ್ ಇವನ್ನ ಆಲ್ರೆಡಿ ನೋಡಿದ್ದೀವಿ. ಓಕೆ, ಇವೆಲ್ಲ ನೋಡಿದ್ದೀವಿ ನಾವು ಇವಾಗ. There is no need to worry about. ಇವನ್ನೆಲ್ಲ ನೋಡಿದ್ದೀವಿ. ಜಸ್ಟ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಕ್ಸ್ಕ್ಲೂಸಿವ್ ಕಂಟೆಂಟನ್ನು ನೋಡ್ತಾ ಇರೋಣ. ಧನ್ಯವಾದ ಸ್ನೇಹಿತರೆ.